ಗೆದ್ದು ಇತಿಹಾಸ ಸೃಷ್ಟಿಸಿದ ಟೀಮ್ ಇಂಡಿಯಾ. ಸುಂದರ್ ಸಿಂಗ್ ಅಬ್ಬರಕ್ಕೆ ಆಸ್ಟ್ರೇಲಿಯಾ ತಂಡ ಧ್ವಂಸ. ಟೀಮ್ ಇಂಡಿಯಾ ತಂಡ T20 ಪಂದ್ಯವನ್ನು ಗೆದ್ದು ಸೀರೀಸ್ನ ಲೆವೆಲ್ ಮಾಡಿದ್ದಾರೆ. ಇವತ್ತಿನ ಮ್ಯಾಚು ಹೇಗಿತ್ತು ಗೊತ್ತಾ? ಮೂರನೇ T20 match team India ತಂಡ ಗೆಲ್ಲಲೇಬೇಕಾಗಿತ್ತು. ಫೈನಲಿ ಗೆದ್ಕೊಂಡಿದ್ದಾರೆ. ಅದು ಕೂಡ ಕಂಫರ್ಟಬಲ್ ವಿನ್ ಗುರು. ಟಾಸ್ನ ಟೀಮ್ ಇಂಡಿಯಾ ತಂಡ ಸೂಪರಾಗಿ ನೋಡ್ಕೊತಾರೆ. ಸಖತ್ತಾಗಿ ಮೊದಲು ಬೌಲಿಂಗ್ ಮಾಡ್ತಾರೆ ಟೀಮ್ ಇಂಡಿಯಾ. ಆಸ್ಟ್ರೇಲಿಯಾ ಮೊದಲು ಬ್ಯಾಟಿಂಗ್ ಮಾಡಿ 186 ರನ್ಸ್ನ ಹೊಡಿತಾರೆ. 6 ವಿಕೆಟ್ ತಗೊಂತಾರೆ ಇಂಡಿಯಾ. ಅಕ್ಷದೀಪ್ 3 ವಿಕೆಟು, ಚಕ್ರವರ್ತಿ 2 ವಿಕೆಟು, ದೂಬೆ 1 ವಿಕೆಟು. ಆ ಕಡೆ ಚೆನ್ನಾಗಿ ಆಡೋದು ಟಿಮ್ ಡೇವಿಡ್ ಅವರು ಮತ್ತು ಮಾರ್ಕಸ್ ಸ್ಟೋನಿಸ್ ಅವರು. ಟೀಮ್ ಇಂಡಿಯಾ ತಂಡ ಉತ್ತರವಾಗಿ ಸೂಪರ್ ಆಗಿ ಆಡ್ತಾರೆ. ವಾಷಿಂಗ್ಟನ್ ಸುಂದರ್ 49, ತಿಲಕ್ ವರ್ಮಾ 29. ಆದರೆ ಅಭಿಷೇಕ್ ಶರ್ಮಾ, ಸೂರ್ಯಕುಮಾರ್ ಯಾದವ್ ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಾರೆ. ಟೀಮ್ ಇಂಡಿಯಾ ತಂಡ 18.3 ಓವರ್ಸಲ್ಲಿ ಪಂದ್ಯವನ್ನು ಗೆದ್ದಿದ್ದಾರೆ. ಸೂಪರ್ ಆಗಿ ಗೆದ್ರು ಅಂತ ಹೇಳ್ಬೋದು. ಅಕ್ಷದೀಪ್ ಸಿಂಗ್ಗೆ ಮ್ಯಾನ್ ಆಫ್ the match ಸಿಕ್ತು. ಟಿಮ್ ಡೇವಿಡ್ ಸೂಪರ್ ಆಗಿ ಆಡಿದ್ರು ಗುರು. ಬ್ಯಾಟಿಂಗಲ್ಲಿ ವಾಷಿಂಗ್ಟನ್ ಸುಂದರ್ ಕೊನೆಗೆ ಫಿನಿಶಿಂಗ್ ಟಚ್ ಕೊಟ್ಟಿದ್ದಕ್ಕೆ ಟೀಮ್ ಇಂಡಿಯಾ ತಂಡ ಕಂಫರ್ಟಬಲ್ ಆಗಿ ಗೆದ್ದಿದ್ದು. ಅವರೇನೋ ಔಟ್ ಆಗಿದ್ದಿದ್ರೆ ಬೀಜ ಬಾಯಿಗೆ ಬಂದಿದ್ದಂತೂ ಗ್ಯಾರಂಟಿ. ಸದ್ಯಕ್ಕೆ ಟೀಮ್ ಇಂಡಿಯಾ ತಂಡ ಈ ಒಂದು T20 ಪಂದ್ಯವನ್ನು ಗೆದ್ದು ಸೀರೀಸ್ನ ಲೆವೆಲ್ ಮಾಡಿದ್ದಾರೆ. ಇನ್ನೂ ಕೂಡ 2 ಮ್ಯಾಚ್ ಬಾಕಿ ಇದೆ. T20 match team India important. ನಾನು ಕೂಡ ವೀಡಿಯೋಸ್ ಮಾಡ್ತಾ ಇದ್ದೀನಿ. ಎಲ್ಲ ಅಪ್ಡೇಟು ಇಲ್ಲೇ ಸಿಗುತ್ತೆ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.